ನಮಸ್ಕಾರ ವೀಕ್ಷಕರೇ, DMS ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಶಿವಗಸ್ತಿ.
ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಏನಪ್ಪಾ ಅಂದ್ರ ಮನವಿ ಕೊಡ್ತಿದ್ದೀವಿ. ಇಲ್ಲಿ ಕೆಲವೊಂದು ರಾಜ್ಯ ಮತ್ತು ಕಾನೂನಿನ ಕೇಂದ್ರ ಕಾನೂನಿನಲ್ಲಿ ನಮ್ಮ ಸಕ್ಕರೆ ಒಂದು ಕಾನೂನನ್ನ ಕೆಲವೊಂದಿಷ್ಟು ತೊಡಕುಗಳಿದಾವ. ಕಾರ್ಖಾನೆಯವರು ಕೇಳಿದ್ರ ಏನ ಹೇಳ್ತಿದಾರ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಮೇಲೆ ಹಾಕ್ತಿದಾರ, ರಾಜ್ಯ ಸರ್ಕಾರದವರು ಕೇಂದ್ರ ಸರ್ಕಾರದ ಮೇಲೆ ಹಾಕ್ತಿದಾರ, ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರದ ಮೇಲೆ ಹಾಕ್ತಿದಾರ. ಹೀಗಾಗಿ ನಮ್ಮ ರೈತರಿಗೆ ಬೀದಿಯಲ್ಲಿ ತಂದು ಕುಂದಿರಿಸುವಂತ ಸ್ಥಿತಿ ಬಂದೈತಿ. ಇದು ಎಲ್ಲವನ್ನ ನಮಗ ನ್ಯಾಯಯುತ ದರ ನಿಗದಿ ಆಗುವವರೆಗೂ ಏನಪ್ಪಾ ಅಂದ್ರ ನಾವು ಈ ಹೋರಾಟವನ್ನ ಮುನ್ನಡೆಸ್ತಾನೆ ಇರ್ತೀವಿ. ಈ ನಾಳೆ ಏನಪ್ಪಾ ಅಂದ್ರೆ ಸಾಂಕೇತಿಕವಾಗಿ ನೀಡುವಂತ ಬೃಹತ್ ಹೋರಾಟಕ್ಕ ತಾವು ಎಲ್ಲಾ ತಾಲೂಕಿನಿಂದ ಎಲ್ಲಾ ಕಬ್ಬು ಬೆಳೆಗಾರ ಇರ್ಬೋದು, ಎಲ್ಲಾ ರೈತರು ಇರ್ಬೋದು, ನಮ್ಮ ಹೋರಾಟ ಕೈ ಜೋಡಿಸ್ಬೇಕು ಅನ್ನುವಂತ ನಮ್ಮ ಒಂದು ಬೇಡಿಕೆ ಐತಿ. ತಾವೆಲ್ಲರೂ ಸಹಕಾರ ಕೊಡಬೇಕು ಅನ್ನುವಂತ ನಮ್ಮ ಬೇಡಿಕೆಗೆ ತಾವೆಲ್ಲರೂ ಬೆಂಬಲ ಸೂಚಿಸ್ಬೇಕು ಅನ್ನುವಂತ ಮನವಿ ಐತಿ. ಜೈ ಜವಾನ್, ಜೈ ಕಿಸಾನ್. ಜಿಲ್ಲಾಧ್ಯಕ್ಷರು ಶಂಕರಗೌಡ ಹಿರೇಗೌಡ.